ಸ್ನೇಹಿತರೆ, ನವರಾತ್ರಿಯ ಮೊದಲನೆಯ ದಿನ ಶೈಲಪುತ್ರಿ, ಎರಡನೆಯ ದಿನ ಬ್ರಹ್ಮಚಾರಿಣಿ ಅಮ್ಮನವರನ್ನು ಪೂಜಿಸಲಾಗುತ್ತೆ. ಹಾಗೆ ಮೂರನೇ ದಿನ ದುರ್ಗಾದೇವಿಯ ಅವತಾರವಾದ ಚಂದ್ರಘಂಟಾ ದೇವಿಯನ್ನು ಪೂಜಿಸಬೇಕು. ಹಾಗಾದರೆ ಪಾರ್ವತಿ ದೇವಿ ಚಂದ್ರಘಂಟಾ ರೂಪವನ್ನು ತಾಳಲು ಒಂದು ಕತೆ ಇದ್ದೇ ಇರುತ್ತದೆ. ಹಾಗಾದರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಚಂದ್ರಘಂಟಾ ರೂಪದ ಎಂದಿರುವ ಕಥೆಯ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ನವರಾತ್ರಿಯಲ್ಲಿ ನವದುರ್ಗೆಯರನ್ನು ವಿವಿಧ ರೂಪದಲ್ಲಿ ನಾವು ಪೂಜೆಯನ್ನು ಮಾಡುತ್ತೇವೆ. ಚಂದ್ರಘಂಟಾ ರೂಪವಾಗಿ ಮೂರನೆಯ ದಿನ ತಾಯಿಯನ್ನು ಆರಾಧನೆ ಮಾಡಬೇಕು. ಪುರಾಣದ ಪ್ರಕಾರ ಚಂದ್ರಘಂಟಾ ದೇವಿ ಹಿಮವಂತ ಹಾಗೂ ಮೈನಾದೇವಿಯ ಪುತ್ರಿಯಾಗಿ ಪಾರ್ವತಿ ರೂಪದಲ್ಲಿ ಜನಿಸಿರ್ತಾಳೆ. ಪಾರ್ವತಿ ಶಿವನನ್ನು ಪಡೆಯಲು ಕಠಿಣ ತಪಸ್ಸನ್ನು ಕೈಗೊಳ್ತಾಳೆ. ಪಾರ್ವತಿಯ ಕಠೋರ ತಪಸ್ಸನ್ನು ಮೆಚ್ಚಿದ ಶಿವ ಪಾರ್ವತಿಯನ್ನು ಮದುವೆಯಾಗಲು ಒಪ್ಪಿಕೊಳ್ಳುತ್ತಾನೆ. ವಿವಾಹ ಸಂದರ್ಭದಲ್ಲಿ ಕೈಲಾಸದ ಗಣಗಳೊಂದಿಗೆ ಶಿವ ಪಾರ್ವತಿಯ ಅರಮನೆಯನ್ನು ಪ್ರವೇಶ ಮಾಡ್ತಾನೆ. ಅತಿ ಭಯಂಕರವಾಗಿ ಕಾಣುತ್ತಿದ್ದಂಥ ಶಿವನನ್ನು ನೋಡಿ ಪಾರ್ವತಿ ದೇವಿಯ ತಾಯಿ ಮೂರ್ಛೆ ಹೋಗುತ್ತಾಳೆ. ಆಗ ಪಾರ್ವತಿಯು ಚಂದ್ರಘಂಟಾ ರೂಪದಲ್ಲಿ ಶಿವನ ಮುಂದೆ ಪ್ರತ್ಯಕ್ಷಳಾಗಿ ಶಿವನೂ ಕೂಡ ರಾಜಕುಮಾರನ ರೂಪವನ್ನು ತಾಳಬೇಕಾಗಿ ವಿನಂತಿಸಿಕೊಳ್ತಾಳೆ. ಹೀಗೆ ಶಿವನು ಸುಂದರವಾದ ವರನ ರೂಪವನ್ನು ತಾಳಿದ ನಂತರ ಶಿವ ಪಾರ್ವತಿಯ ಮದುವೆಯಾಗುತ್ತೆ. ಹೀಗಾಗಿ ಪಾರ್ವತಿ ದೇವಿ ಚಂದ್ರಘಂಟಾ ರೂಪವನ್ನು ತಾಳಬೇಕಾಗುತ್ತೆ. ಚಂದ್ರಘಂಟ ಅಂದರೆ ಗಂಟೆಯಾಕಾರದ ಚಂದ್ರನನ್ನು ಮಸ್ತಕದಲ್ಲಿ ಧರಿಸಿದವಳು ಎಂಬ ಅರ್ಥ. ಈ ದೇವಿಯ ಮೂರನೇ ಕಣ್ಣು ತೆರೆದೇ ಇದ್ದು ಯಾವ ಸಮಯದಲ್ಲಿ ಆದರೂ ದುಷ್ಟಶಕ್ತಿಗಳ ನಿಗ್ರಹಕ್ಕೆ ಸಿದ್ಧಳಾಗಿರ್ತಾಳೆ. ಚಂದ್ರಘಂಟೆಯನ್ನು ಚಂದ್ರಿಕಾ, ಚಂಡಿಕಾ, ರಣಚಂಡಿ ಅಂತಾನೂ ಕರೆಯಲಾಗುತ್ತೆ. ಇವಳಿಗೆ 10 ಕೈಗಳು, 9 ಕೈಗಳಲ್ಲಿ ಶಸ್ತ್ರಾಸ್ತ್ರವನ್ನು ಹಿಡಿದಿದ್ರೆ ಇನ್ನೊಂದು ಕೈಯಲ್ಲಿ ಆಶೀರ್ವಾದ ಮಾಡ್ತಾ ಇರ್ತಾಳೆ. ಹಾಗೆ ಸಿಂಹವಾಹಿನಿಯಾಗಿ ರಾರಾಜಿಸ್ತಾಳೆ. ಇದು ಶೌರ್ಯ ಮತ್ತು ಧೈರ್ಯವನ್ನು ಪ್ರತಿನಿಧಿಸುತ್ತದೆ. ಇವಳ ಆರಾಧನೆಯಿಂದ ಸಂಪತ್ತು ಹಾಗೂ ಸಮೃದ್ಧಿಯನ್ನು ಪಡೆಯಬಹುದು. ನವರಾತ್ರಿಯ ಮೂರನೇ ದಿನ ಚಂದ್ರಘಂಟಾ ದೇವಿಯ ಪೂಜೆ ಮಾಡೋದ್ರಿಂದ ಸಂಪತ್ತು ಹಾಗೂ ಸಮೃದ್ಧಿ ದೊರೆಯುತ್ತೆ. ಮನಸ್ಸಿನಲ್ಲಿರುವ ಭಯವೆಲ್ಲ ನಿವಾರಣೆಯಾಗಿ ಜೀವನದಲ್ಲಿ ವಿಶ್ವಾಸ ಬೆಳೆಯುತ್ತೆ. ದೇವಿಯ ಮಸ್ತಕದಲ್ಲಿರುವ ಚಂದ್ರಘಂಟೆಯ ನಾದವು ಋಣಾತ್ಮಕ ಶಕ್ತಿ, ದುಷ್ಟಶಕ್ತಿಗಳನ್ನು ದೂರ ಮಾಡುತ್ತದೆ. ಹಾಗಾಗಿ ಚಂದ್ರಘಂಟೆಯ ಪೂಜೆಯನ್ನು ಮಾಡಿದರೆ ಮನೆಯಲ್ಲಿರುವಂತಹ ಎಲ್ಲ ಕೆಟ್ಟ ಶಕ್ತಿಗಳು ದೂರವಾಗುತ್ತೆ, ಮನೆ ಮನಸ್ಸು ಶುದ್ಧವಾಗುತ್ತೆ. ಜೊತೆಗೆ ವ್ಯವಹಾರದಲ್ಲಿ ಹೊಸ ಹಾದಿಯಲ್ಲಿ ಹೋಗಲು ಯಾರು ಇಷ್ಟಪಡ್ತಾರೋ ಅವರು ಚಂದ್ರಘಂಟಾ ಮಾತೆಯ ಪೂಜೆಯನ್ನು ಮಾಡಿದರೆ ಯಶಸ್ಸಿನ ಮೆಟ್ಟಿಲನ್ನು ಏರ್ತಾರೆ. ಹೀಗಾಗಿ ಚಂದ್ರಘಂಟಾ ಪೂಜೆಯನ್ನು ಮಾಡಿ ಆಶೀರ್ವಾದವನ್ನು ಪಡೆದುಕೊಳ್ಬೇಕು.
ಚಂದ್ರಘಂಟಾ ದೇವಿಯನ್ನು ಪೂಜಿಸುವಾಗ ಹೇಳಬೇಕಾದ ಮಂತ್ರ: ಓಂ ದೇವಿ ಚಂದ್ರಘಂಟಾಯೇ ನಮಃ, ಓಂ ದೇವಿ ಚಂದ್ರಘಂಟಾಯೇ ನಮಃ. ಅಪದುದ್ಧಾರಿಣಿ ತ್ವಾಂ ಹಿ ಆದ್ಯಾಶಕ್ತಿ ಶುಭಂ ಪರಂ ಪಿದಾಚ ಪ್ರವರಾರುಧ ಚಂದ್ರಕೋಪಾಸ್ತ್ರಕೈರ್ಯುತ ಪ್ರಸಾದಂ ತನುತೆ ಮಧ್ಯಮ ಚಂದ್ರಘಂಟಾತಿ ವಿಶ್ರುತ. ಯಾ ದೇವಿ ಸರ್ವಭೂತೇಷು ಚಂದ್ರಘಂಟಾರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಓಂ ದೇವಿ ಚಂದ್ರಘಂಟಾಯೇ ನಮಃ. ಪಿಂದಾಚ ಪ್ರವರಾರುಧ ಚಂದ್ರಕೋಪಾಸ್ತ್ರಕೈರ್ಯುತ ಪ್ರಸಾದಂ ತನುತೆ ಮಧ್ಯಮ ಚಂದ್ರಘಂಟತಿ ವಿಶ್ರುತ. ಏಂ ಶ್ರೀ ಶಕ್ತಾಯೇ ನಮಃ. ಆಹ್ಲಾದಕಾರಿಣಿ ಚಂದ್ರಭೂಷಣ ಹಸ್ತೆ ಪದ್ಮಧಾರಿಣಿ ಘಂಟಾಶೂಲಾಹಾಲಿನಿ ದೇವಿ ದುಷ್ಟಭಾವ ವಿನಾಶಿನಿ. ವಂದೇ ವಾಂಛಿತಲಾಭಾಯ ಚಂದ್ರಾರ್ಧಕೃತಶೇಖರಂ ಸಿಂಹಾರೂಢ ಚಂದ್ರಘಂಟ ಯಶಸ್ವಿನಿಂ ಮಣಿಪುರಸ್ಥಿತಂ ತೃತೀಯ ದುರ್ಗಾ ತ್ರಿನೇತ್ರಂ ಶಂಖಗದಾ ತ್ರಿಶೂಲ ಚಪಶರ ಪದ್ಮಕಮಂಡಲು ಮಾಲಾವರಾಭಿತಾಕರಂ ಪಾತಾಂಬರ ಪರಿಧಿಂ ಮೃದುಹಾಸ ನಾನಾಲಂಕಾರಭೂಷಿತಂ ಮಂಜೀರ ಹರ ಕೇಯೂರ ಕಿಂಕಿಣಿಂ ರತ್ನಕುಂಡಲಮಂಡಿತಂ ಪ್ರಫುಲ್ಲವದನಂ ಬಿಭಾಧಾರ ಕಾಂತ ಕಪೋಲಂ ತುಗಂ ಕುಚಂ ಕಾಮನೀಯಂ ಲಾವಣ್ಯಂ ಕ್ಷೀಣಾಗತಿ ನಿತಂಬನಿಂ. ಈ ಮಂತ್ರವನ್ನು ಹೇಳಿದರೆ ಚಂದ್ರಘಂಟಾ ದೇವಿ ಪ್ರಸನ್ನಳಾಗ್ತಾಳೆ. ಸ್ನೇಹಿತರೆ, ನವರಾತ್ರಿಯ ಮೂರನೇ ದಿನ ಚಂದ್ರಘಂಟಾ ದೇವಿಯ ಆರಾಧನೆ ಜೀವನದಲ್ಲಿ ಉನ್ನತ ಸ್ಥಾನಕ್ಕೆ ಏರಲು ಸಹಾಯವನ್ನು ಮಾಡುತ್ತದೆ. ನಮ್ಮ ಕಷ್ಟಗಳನ್ನು ಕ್ಷಣ ಮಾತ್ರದಲ್ಲಿ ನಿವಾರಿಸಿ ಸಂತೋಷ ಸಮೃದ್ಧಿಯನ್ನು ಕೊಡುವ ತಾಯಿ ಚಂದ್ರಘಂಟೆ. ದುರ್ಗಾಮಾತೆಯು ರೌದ್ರ ಸ್ವರೂಪವಾಗಿ ಕಾಣಿಸ್ತಾಳೆ. ದುಷ್ಟಶಕ್ತಿಗಳಿಗೆ ಸಿಂಹ ಸ್ವಪ್ನವಾಗಿ ಭಕ್ತರನ್ನು ಪ್ರೀತಿಯಿಂದ ಸಲಹುವ ತಾಯಿಯಾಗಿ ರಕ್ಷಣೆಯನ್ನು ಮಾಡ್ತಾ ಚಂದ್ರಘಂಟೆಯ ರೂಪದಲ್ಲಿ ಕಾಣಿಸ್ತಾಳೆ. ನಮಸ್ಕಾರ.